ನಿಮ್ಮ ಮೀಟರನ್ನು ನಾರ್ಮಲ್ ಮೋಡಿಗೆ ತರಲಿಕ್ಕೆ ನಿಮ್ಮ ಮೀಟರಿನ ಮಧ್ಯಭಾಗದಲ್ಲಿರುವ ಈ ಕಪ್ಪು ಬಟನನ್ನು ಒಂದ್ಸರಿ ಪ್ರೆಸ್ ಮಾಡಿ. ಈ ರೀತಿ ಝೀರೋ ಝೀರೋ ಅಂತ ಬರ್ತದೆ. ನೆಕ್ಸ್ಟು ಈ ಕಪ್ಪು ಬಟನನ್ನು ಇನ್ನೊಮ್ಮೆ ಪ್ರೆಸ್ ಮಾಡಿ. ಈ ರೀತಿ ಸೀರಿಯಲ್ ನಂಬರ್ ಅಂತ ಬರ್ತದೆ, ಎಸ್ ಎಲ್ ಅಂತ ಬರ್ತದೆ. ಇದು ನಿಮ್ಮ ಮೀಟರಿನ ಶ್ರೀ ಸೀರಿಯಲ್ ನಂಬರ್, ಅಂದರೆ ಕ್ರಮ ಸಂಖ್ಯೆ. ನಂತರ ಆ ಬಟನನ್ನು ಇನ್ನೊಮ್ಮೆ ಪ್ರೆಸ್ ಮಾಡಿ. ಈ ರೀತಿ ಡೇಟ್ ಅಂತ ಬರ್ತದೆ. ಅಂದರೆ ನಾನಿವತ್ತು ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಚೆಕ್ ಮಾಡ್ತಾ ಇದ್ದೀನಲ್ಲ, ಆ ಡೇಟು ಈ ಮೀಟರ್ನಲ್ಲಿ ತೋರಿಸ್ತಾ ಇದೆ. ಹಾಗೆ ಮುಂದೆ ಇನ್ನೊಮ್ಮೆ ಬಟನನ್ನು ಪ್ರೆಸ್ ಮಾಡಿದಾಗ ಟೈಮ್ ಅಂತ ತೋರಿಸ್ತದೆ. ನಾನಿವಾಗ ನೋಡ್ತಾ ಇರುವಂಥ ಟೈಮು ಆರು ಗಂಟೆ ಆಗಿ ಆರು ನಿಮಿಷ ಆಗಿದೆ. ಅಂದರೆ ನಾವು ಯಾವ ಡೇಟಿಗೆ ಹಾಗೂ ಯಾವ ಟೈಮಿಗೆ ನೋಡ್ತಾ ಇರ್ತೀವಲ್ಲ, ಆ ಡೇಟು ಟೈಮು ಈ ಮೀಟರ್ನಲ್ಲಿ ನಾವು ನೋಡ್ತಾ ಇರೋ ನಾವು ನೋಡ್ತಾ ಇರುವಂಥ ಸಮಯಕ್ಕೆ ತೋರಿಸ್ತದೆ. ನೆಕ್ಸ್ಟ್ ಆ ಬಟನನ್ನು ಇನ್ನೊಮ್ಮೆ ಪ್ರೆಸ್ ಮಾಡಿ. ಈ ರೀತಿ ಕೆ ಡಬ್ಲ್ಯೂ ಹೆಚ್ ಅಂತ ಬರ್ತದೆ. ಕೆ ಡಬ್ಲ್ಯೂ ಹೆಚ್ ಅಂದರೆ ಕಿಲೋ ವ್ಯಾಟ್ ಪರ್ ಅವರ್ ಅಂತ. ಅಂದರೆ ನೀವು ಮೀಟರ್ ನಿಮ್ಮ ಮನೆಗೆ ಹೊಸದಾಗಿ ಯಾವಾಗ ಮೀಟರ್ ಹಾಕಿರ್ತಾರಲ್ಲ, ಅವಾಗಿಂದ ನೀವು ಚೆಕ್ ಮಾಡ್ತಾ ಇರ್ತೀರಲ್ಲ, ಅಲ್ಲಿವರೆಗಿನ ಟೋಟಲ್ ಯೂನಿಟ್ಸ್, ಅಂದರೆ ಇವಾಗಿನ ಪ್ರೆಸೆಂಟ್ ರೀಡಿಂಗ್ ಅಂತ ಅರ್ಥ. ನೆಕ್ಸ್ಟ್ ಇನ್ನೊಮ್ಮೆ ಬಟನನ್ನು ಪ್ರೆಸ್ ಮಾಡಿದಾಗ ಈ ರೀತಿ ಎಮ್ ಡಿ ಅಂತ ಬರ್ತದೆ. ಎಮ್ ಡಿ ಅಂದರೆ ಮ್ಯಾಕ್ಸಿಮಮ್ ಡಿಮ್ಯಾಂಡ್ ಅಂತ ಅರ್ಥ. ಮ್ಯಾಕ್ಸಿಮಮ್ ಡಿಮ್ಯಾಂಡ್ ಅಂದರೆ ಉದಾಹರಣೆಗೆ ಹೇಳಬೇಕಂದ್ರೆ, ನೀವು ಹೋದ ತಿಂಗಳಿನಲ್ಲಿ, ಅಂದರೆ ಹೋದ ತಿಂಗಳಿನ ಮೂವತ್ತು ದಿನಗಳಲ್ಲಿ ಯಾವ ದಿನ ಅತಿ ಹೆಚ್ಚು current ಬಳಸಿರ್ತೀರಲ್ಲ, ಆ ದಿನದ ಅತಿ ಹೆಚ್ಚು ಬಳಸಿರುವಂಥ current ಆ ತಿಂಗಳಿನ ಮ್ಯಾಕ್ಸಿಮಮ್ ಡಿಮ್ಯಾಂಡ್ ಆಗಿರ್ತದೆ. ಇದು ತಿಂಗಳಿಂದ ತಿಂಗಳಿಗೆ ವ್ಯತ್ಯಾಸ ಆಗ್ತಿರ್ತದೆ. ಅಂದರೆ ನೀವು ಹೆಚ್ಚು ಬಳಸಿದಾಗ ಹೆಚ್ಚು ಬರ್ತದೆ, ಕಡಿಮೆ ಬಳಸಿದಾಗ ಕಡಿಮೆ ಬಳತ ಬರ್ತದೆ. ಈ ಎಮ್ ಡಿ ಜಾಸ್ತಿ ಆದರೆ ನಿಮಗೆ ಪೆನಾಲ್ಟಿ ಬೀಳುವಂಥ ಸಾಧ್ಯತೆಗಳಿರ್ತವೆ. ಅಂದರೆ ಉದಾಹರಣೆಗೆ ಹೇಳಬೇಕಂದ್ರೆ, ನಿಮ್ಮ ವಿದ್ಯುತ್ ಬಿಲ್ಲಿನಲ್ಲಿ ಮಂಜೂರಾದ ವಿದ್ಯುತ್ ಪ್ರಮಾಣ ಅಂತ ಇರ್ತದಲ್ಲ, ಅದು ಒಂದು ಕಿಲೋವ್ಯಾಟ್ ಇದ್ದು, ಉದಾಹರಣೆಗೆ ಹೇಳ್ಬೇಕಂದ್ರೆ ಅದು ಒಂದು ಕಿಲೋವ್ಯಾಟ್ ಅಂತ ಇದ್ದರೆ, ನೀವು ಇಲ್ಲಿ ಮ್ಯಾಕ್ಸಿಮಮ್ ಡಿಮ್ಯಾಂಡು ಎರಡು ಕಿಲೋವ್ಯಾಟ್, ಒಂದೂವರೆ ಕಿಲೋವ್ಯಾಟು, ಎರಡು ಕಿಲೋವ್ಯಾಟ್ ಅಥವಾ ಮೂರು ಕಿಲೋವ್ಯಾಟ್ ಜಾಸ್ತಿ ಆದರೆ, ಒಂದು ಕಿಲೋವ್ಯಾಟ್ಗಿಂತ ಜಾಸ್ತಿ ನೀವು ಎಷ್ಟು ಬಳಸಿರ್ತೀರಲ್ಲ, ಆ ಜಾಸ್ತಿ ಆಗಿರುವಂತಹ ವಿದ್ಯುತ್ತಿಗೆ ಕಿಲೋವ್ಯಾಟ್ಗೆ ನೀವು ಪೆನಾಲ್ಟಿಯನ್ನು ಕಟ್ಟಬೇಕಾಗ್ತದೆ. ಇದನ್ನು ಜಾಗ್ರತೆ ಮಾಡಿ. ಹಾಗೆ ಮುಂದೆ ಇನ್ನೊಮ್ಮೆ ಪ್ರೆಸ್ ಮಾಡಿದಾಗ ಈ ರೀತಿ ಡೇಟ್ ತೋರಿಸ್ತದೆ. ಇಲ್ಲಿ ಮೂಲೆಯಲ್ಲಿ ನಿಮ್ಮ ಡಿಸ್ಪ್ಲೇನ ಬಲಭಾಗದ ಮೂಲೆಯಲ್ಲಿ ಎಮ್ ಡಿ ಅಂತ ತೋರಿಸ್ತದಲ್ಲ, ಅಂದರೆ ನಿಮ್ಮ ಎಮ್ ಡಿ ಯಾವ ದಿನ ರೆಕಾರ್ಡ್ ಆಗಿದೆ, ಅಂದರೆ ಯಾವ ದಿನ ಅತಿ ಹೆಚ್ಚು ನೀವು ಬಳಸಿದ್ದೀರಂತ ಆ ದಿನದ ಡೇಟ್ ತೋರಿಸ್ತದೆ. ಹಾಗೆ ಇನ್ನೊಮ್ಮೆ ಮುಂದೆ ಪ್ರೆಸ್ ಮಾಡಿದಾಗ ಎಮ್ ಡಿ ರೆಕಾರ್ಡ್ ಆಗಿರುವಂಥ ಟೈಮ್ ಸಹ ತೋರಿಸ್ತದೆ. ಹಾಗೆ ಇನ್ನೊಮ್ಮೆ ಬಟನನ್ನು ಪ್ರೆಸ್ ಮಾಡಿ. ಈ ರೀತಿ ಕೆ ಡಬ್ಲ್ಯೂ ಹೆಚ್ ಒನ್ ಅಂತ ಬರ್ತದೆ. ಕೆ ಡಬ್ಲ್ಯೂ ಹೆಚ್ ಒನ್ ಅಂದರೆ ನಿಮ್ಮ ಹಿಂದಿನ ತಿಂಗಳಿನ ರೀಡಿಂಗ್, ಅಂದರೆ ಇವಾಗ ಫೆಬ್ರವರಿ ಅಂದರೆ ಜನವರಿ ತಿಂಗಳಿನ ರೀಡಿಂಗ್. ಅದು ಇನ್ನೊಮ್ಮೆ ಪ್ರೆಸ್ ಮಾಡಿ. ಆ ರೀ ಆವಾಗ ಕೆ ಡಬ್ಲ್ಯೂ ಹೆಚ್ ಟೂ ಬರ್ತದೆ, ಅಂದರೆ ಡಿಸೆಂಬರ್ ತಿಂಗಳಿನ ರೀಡಿಂಗ್. ಇದೇ ರೀತಿ ಆರು ತಿಂಗಳಿನ ರೀಡಿಂಗ್ ಸಿಗ್ತದೆ. K W H one, K W H two, K W H three, K W H four, K W H five, K W H six. ಅಂದರೆ ಫೆಬ್ರವರಿ ತಿಂಗಳಿಂದ ಹಿಂದಿನ ಆರು ತಿಂಗಳಿನ ರೀಡಿಂಗ್ ಇದರಲ್ಲಿ ರೆಕಾರ್ಡ್ ಆಗಿರ್ತದೆ.
ಅದೇ ರೀತಿ ಮುಂದೆ ಬಟನ್ ಇನ್ನೊಮ್ಮೆ ಪ್ರೆಸ್ ಮಾಡಿದಾಗ ಈ ರೀತಿ ಎಮ್ ಡಿ ಒನ್ ಅಂತ ಬರ್ತದೆ. ಎಮ್ ಡಿ ಒನ್ ಅಂದರೆ ನಿಮ್ಮ ಹೋದ ತಿಂಗಳಿನ ಮ್ಯಾಕ್ಸಿಮಮ್ ಡಿಮ್ಯಾಂಡ್ ಅದು. ಅಂದರೆ ಯಾವ ರೀತಿ ನಿಮ್ಮ ಹೋದ ತಿಂಗಳಿಂದ ಈ ತಿಂಗಳಿಂದ ಆರು ತಿಂಗಳ ಆರು ತಿಂಗಳವರೆಗೆ ನಿಮ್ಮದು ರೀಡಿಂಗ್ ರೆಕಾರ್ಡ್ ಆಗಿರ್ತದಲ್ಲ, ಅದೇ ರೀತಿ ನಿಮ್ಮ ಈ ತಿಂಗಳಿಂದ ಹಿಂದಿನ ಆರು ತಿಂಗಳಿನ ಮ್ಯಾಕ್ಸಿಮಮ್ ಡಿಮ್ಯಾಂಡ್ ಸಹ ಅಂದರೆ ಎಮ್ ಡಿ ಸಹ ರೆಕಾರ್ಡ್ ಆಗಿರ್ತದೆ. ನೆಕ್ಸ್ಟ್ ಇನ್ನೊಮ್ಮೆ ಬಟನನ್ನು ಪ್ರೆಸ್ ಮಾಡಿದಾಗ ಈ ರೀತಿ ವಿ ಅಂತ ಬರ್ತದೆ. ವಿ ಅಂದರೆ ವೋಲ್ಟೇಜ್ ಅಂತ ಅರ್ಥ. ನಿಮ್ಮ ಮನೆಗೆ ಅಂದರೆ ನಿಮ್ಮ ಮನೆಗೆ ಎಷ್ಟು ವೋಲ್ಟೇಜ್ current ಸಪ್ಲೈ ಆಗ್ತಾಯಿದೆ ಅಂತ ಇದರಲ್ಲಿ ತೋರಿಸ್ ಈ ಡಿಸ್ಪ್ಲೇಯಲ್ಲಿ ತೋರಿಸ್ತದೆ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಸಿಂಪಲ್ಲಾಗಿ ಹೇಳಬೇಕಂದ್ರೆ ಫಸ್ಟಿಗೆ ಪ್ರೆಸ್ ಮಾಡಿದಾಗ ಝೀರೋ ಝೀರೋ ಬರ್ತದೆ, ನೆಕ್ಸ್ಟ್ ಪ್ರೆಸ್ ಮಾಡಿದಾಗ ಸೀರಿಯಲ್ ನಂಬರ್ ಬರ್ತದೆ, ಮತ್ತು ನೆಕ್ಸ್ಟ್ ಪ್ರೆಸ್ ಮಾಡಿದಾಗ ಇನ್ನೊಮ್ಮೆ ಪ್ರೆಸ್ ಮಾಡಿದಾಗ ಡೇಟ್ ತೋರಿಸ್ತದೆ, ನೀವು ಯಾವ ದಿನ ನೋಡ್ತಾ ಇರುವಂಥ ಡೇಟ್ ತೋರಿಸ್ತದೆ, ನಾವು ನೀವು ನೋಡ್ತಾ ಇರುವಂಥ ಯಾವ ಟೈಮಿಗೆ ನೋಡ್ತಾ ಇದ್ದೀರ ಅಂತ ಆ ಟೈಮ್ ತೋರಿಸ್ತದೆ. ಮತ್ತು ನೆಕ್ಸ್ಟ್ ಇನ್ನೊಮ್ಮೆ ಪ್ರೆಸ್ ಮಾಡಿದಾಗ ಕೆ ಡಬ್ಲ್ಯೂ ಹೆಚ್ ಅಂದರೆ ಕಿಲೋವ್ಯಾಟ್ ಪರ್ ಅವರ್ ನಿಮ್ಮದು ರೀಡಿಂಗ್ ತೋರಿಸ್ತದೆ. ಮತ್ತು ನೆಕ್ಸ್ಟ್ ಎಮ್ ಡಿ, ಮತ್ತು ನೆಕ್ಸ್ಟ್ ಎಮ್ ಡಿ ರೆಕಾರ್ಡ್ ಆಗಿರುವಂಥ ಡೇಟು ಹಾಗೂ ಟೈಮು, ಮತ್ತು ನಿಮ್ಮ ಈ ತಿಂಗಳಿಂದ ಹಿಂದಿನ ಆರು ತಿಂಗಳವರೆಗಿನ ರೀಡಿಂಗು, ಮತ್ತು ಈ ತಿಂಗಳಿಂದ ಹಿಂದಿನ ಆರು ತಿಂಗಳಿನ ಎಮ್ ಡಿ ಅಂದರೆ ಮ್ಯಾಕ್ಸಿಮಮ್ ಡಿಮ್ಯಾಂಡ್ಸ, ಇಷ್ಟೆಲ್ಲ ಮಾಹಿತಿ ಈ ಸಿಂಗಲ್ ಫೇಸ್ ಡಿಜಿಟಲ್ ಮೀಟರ್ನಲ್ಲಿ ನಿಮ್ಮ ಮನೆಯಲ್ಲಿ ನೀವೇ ಚೆಕ್ ಮಾಡ್ಕೊ ಆರಾಮಾಗಿ ಚೆಕ್ ಚೆಕ್.